ರೊಮ್ಯಾಂಟಿಕ್ ಆಗಿರ್ಬೇಕು,
<laughs> ಅವಾಗ ಒಂದ್ ಡೇಟ್ ಕರ್ಕೊಂಡು ಹೋಗ್ಬೇಕು. ಆಮೇಲೆ
ರೆಸ್ಪೆಕ್ಟ್ ಕೊಡ್ಬೇಕು.
ಸೊ ಈಗ ನಮಗಿಲ್ಲಿ ಕನ್ಫ್ಯೂಷನ್ ಆಗ್ತಾ ಇದೆ, ಈಗ ಲಿಸ್ಟ್ ನಿತ್ಯಂದ ನಿಧಿದ ಅಂತ.
ಕೈಂಡ್ ಆಗಿರ್ಬೇಕು.
ಅಂದ್ರೆ ಅಕ್ಕನ ಲಿಸ್ಟ್ ಎಲ್ಲ ನಾನು ಬರಿತಾ ಇರ್ತೀನಿ, ಅಕ್ಕಂಗೆ ಯಾವ ತರ ಹುಡುಗ ಬೇಕು, ಯಾವ ಕ್ವಾಲಿಟೀಸ್ ಬೇಕು ಅಂತ ನಾನು ಎವ್ರಿ ಟೈಮ್ ಲಿಸ್ಟ್ ಮಾಡಿ ಇಡ್ತಾ ಇರ್ತೀನಿ.
ಕರೆಕ್ಟ್.
ಸೊ ಇಲ್ಲಿ ನಾವು ನಿಮ್ಮ ಕರ್ಣನ್ ಜೊತೆ ನಿತ್ಯ ನಿಧಿನೂ ನೋಡೋಕ್ಕೆ ಈಕ್ವಲಿ ಎಕ್ಸೈಟೆಡ್ ಆಗಿದ್ದೀವಿ. ಬಟ್ ನಿಮ್ಮಿಬ್ರು ಬಾಂಡ್ ಬಗ್ಗೆ, ನಿಮ್ಮಿಬ್ರು ರಿಲೇಶನ್ಶಿಪ್ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ನನಗೆ ಅಕ್ಕ ಅಂದ್ರೆ ಎಲ್ಲ ಮನೇಲಿ ಅವಳು ಒಂಥರ ಲೇಡಿ ಬಾಂಡ್ ಇದ್ದಂಗೆ, ಅವಳು ಹೇಳ್ದಂಗೆ ಆಗುತ್ತೆ. ಲಿಟಲ್ ಡಾಮಿನೇಟ್ ಅಂದ್ರೆ ನನ್ನ ವಿಚಾರದಲ್ಲಿ ಬಂದ್ರೆ ಒಳ್ಳೆ ಅಮ್ಮ ಅಂತ ಹೇಳ್ತಾರಲ್ಲ, ಆ ಅಮ್ಮನ ಥರ ಪ್ರತಿಯೊಂದು ವಿಚಾರದಲ್ಲೂ ನನಗೆ ಹೇಳ್ತಾ ಇರ್ತಾಳೆ, ನನ್ನ ಓದಿಸ್ತಾ ಇರ್ತಾಳೆ. It's very caring, loving and ಸಿಸ್ಟರ್ಸ್ಗಿನ್ನ ಒಳ್ಳೆ ಬೆಸ್ಟ್ ಫ್ರೆಂಡ್ಸ್ ಯಾವ ರೀತಿ ಇರ್ತಾರೋ ಆ ರೀತಿ ಅಕ್ಕ ಮತ್ತೆ ನನ್ನ ಬಾಂಡಿಂಗ್ ಇದೆ.
It's like ideal ಅಕ್ಕ ತಂಗಿ ಬಾಂಡಿಂಗ್ ಹೆಂಗಿರುತ್ತೋ, ಆ ಕೆಮಿಸ್ಟ್ರಿ ಹೆಂಗಿರುತ್ತೋ, ಆ ತರಲೆಗಳು, ಆ ತುಂಟಾಟಗಳು ಹೆಂಗಿರುತ್ತೋ, ನಮ್ಮಿಬ್ರು ಮಧ್ಯನೂ ಅಷ್ಟೇ ಪ್ರೀತಿ, ಅಷ್ಟೇ ಬಾಂಡಿಂಗ್ ಇರುತ್ತೆ. ಅಂಡ್ ನಮ್ ಜೊತೆ ನಮ್ಮ ಕ್ಯೂಟಿ ಅಜ್ಜಿ ಕೂಡ ಇರ್ತಾರೆ, ನಮ್ ಶಾಂತಿ. ಅಕ್ಕ ತಂಗಿ ಮತ್ತೆ ಅಜ್ಜಿ ಮೂರು ಜನ ಮನೇಲಿ ನಮ್ಮ ಪ್ರಪಂಚದಲ್ಲಿ ಆರಾಮಾಗಿ ಪ್ರೀತಿಯಿಂದ ಬದುಕ್ತಾ ಇರ್ತೀವಿ. ಸೊ ಅದನ್ನ ನೋಡ್ಬೇಕು ಅಂದ್ರೆ ಇವತ್ತು 8 ಗಂಟೆಗೆ ಎಪಿಸೋಡ್ ನ ನೋಡ್ಬೇಕು, ಹೇಗಿರುತ್ತೆ ನಮ್ಮ bonding.
Conclude ಮಾಡೋಣ.
Yes, so we were actually expecting so many questions, but ಒಂದಷ್ಟು ಕ್ವಶನ್ಸ್ ಬರಲಿಲ್ಲ. ಸೊ ಯಾರ್ಯಾರೆಲ್ಲ ಹಾಯ್ ಕಳ್ಸಿದ್ರಿ, S,
ಸಾಕಷ್ಟು ಜನ ಎಲ್ಲ ಬರೀ ಆಲ್ the best, congratulation, ಚೆನ್ನಾಗಿ ಬರಲಿ, ತುಂಬಾ ಕಾಯ್ತಾ ಇದ್ವಿ, ಎಲ್ಲರೂ ಮೆಸೇಜ್ ಮಾಡ್ತಾ ಇದ್ದಾರೆ.
ಸೊ ಯಾರ್ಯಾರೆಲ್ಲ ಹಾಯ್ ಅಂದ್ರೆ ಎಲ್ಲರಿಗೂ ಹಾಯ್, ಯಾರ್ಯಾರು ಹೆಲೋ ಅಂದ್ರೆ ಎಲ್ಲರಿಗೂ ಹೆಲೋ, ಅಂಡ್ ಯಾರ್ಯಾರೆಲ್ಲ ವಿಶ್ ಮಾಡಿದ್ರೆ ಎಲ್ಲರಿಗೂ thank you so much. And ನಮಗೆ ಅಷ್ಟೇ ಅಲ್ಲ, ನಿಮಗೂ ವಿಶ್ ಆಗದೆ ಇರಲಿ. So thank you so much. ನಿಮ್ಮ ಪ್ರೀತಿ ಯಾವಾಗಲೂ ಹೀಗೆ ಇರಲಿ. ಆ್ಯಂಡ್ ಇವತ್ತಿಂದ 8 ಗಂಟೆಗೆ ಇನ್ನು ಮುಂದೆ ಯಾವುದೇ ತಡ ಆಗದೆ ಖಂಡಿತವಾಗ್ಲೂ ಬಂದೇ ಬರ್ತೀವಿ 8 ಗಂಟೆಗೆ ಯಾವಾಗಲೂ ನಿಮ್ಮ ಮನೆಗೆ ಕರ್ಣ ಆಗಿ.
ಎಸ್, ಎಲ್ರಿಗೂ thank you, thank you, thank you.
Yes, thank you so much.
Yes, ಎಲ್ರಿಗೂ thank you, thank you so much. ಇವತ್ತಿಂದ ತಪ್ಪದೆ 8 ಗಂಟೆಗೆ ಜೀ ಕನ್ನಡದಲ್ಲಿ ಬರ್ತಾ ಇದ್ದೀವಿ. ಸೊ ನಿಮ್ಮ ವಿಶಸ್, ಬ್ಲೆಸ್ಸಿಂಗ್ ಯಾವ ರೀತಿ ಇತ್ತು ನಮ್ಮ ತಂಡದ ಮೇಲೆ ಇದೇ ರೀತಿ ನಮ್ಮ ಶೋ ಸ್ಟಾರ್ಟ್ ಆದಾಗಿಂದ ಎಂಡ್ವರೆಗೂ ಹೀಗೆ.
ಇತ್ತೆ ಹತ್ರ.
Thank you.
Thank you so much for all the support. ಹೀಗೆ ನೋಡ್ತಾರೆ, ಹೀಗೆ ಬ್ಲೆಸ್ ಮಾಡ್ತಾರೆ. Thank you so much.